ಅವು ನೆನಿತೇವು, ಅವು ನೆನಿಬೇಕು, ನೆನಿಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ನೋಡ್ರಿ, ಅಪ್ಪನನ್ನ ನೆನೆಸುವುದು, ನಮ್ಮ ನಮ್ಮ ಅಪ್ಪನ ನಾವು ನೆನೆಸ್ಕೊಂಡ್ರೆ ಸಾಕು, ನಾವು ಕಾವ್ಯದ ಒಂದು ಕ್ಷಣ ಒಳಗಾದಂಗ. ನಮ್ಮ ಅಪ್ಪ ನನಗೆ ಏನ್ ಕಲ್ಸದ, ನಮ್ಮ ಅಪ್ಪ ನನಗೆ ಹೆಂಗ್ ಛತ್ರಿ ಆಗಿದ್ದ, ನಾವು ಅವು ಭೂಮಿ ಅಪ್ಪ ಆಕಾಶ ಅಂತ ಹೇಳಿ ನಾವು ಹೇಳ್ತೇವಲ್ಲ, ಹಂಗ ಅಪ್ಪನನ್ನೇ ಕುರಿತು ಅಪ್ಪ ಕಾವ್ಯೋತ್ಸವ ಇಟ್ಟಾರಲ್ಲ, ಅಪ್ಪ ಕಾವ್ಯೋತ್ಸವ ಇದೊಂದು ಕಾನ್ಸೆಪ್ಟ್, ಇದೊಂದು ವಿಚಾರ ಆ ಬಂದದಲ್ಲ. ಬಹುಶಃ ಈ ಅಕ್ಕವ್ರಿಗೆ, ನಮ್ಮ ಪಾಟೀಲ್ ಅಕ್ಕವ್ರಿಗೆ ಬಂದದಲ್ಲ, ಅದಕ್ಕೆ ನಾನು ಬಹಳಷ್ಟು ಋಣಿಯಾಗಿ ಧನ್ಯವಾದ ಅರ್ಪಿಸ್ತೀನಿ. ನಾವು ಚಪ್ಪಾಳೆ ತಟ್ಟಿ ಅಪ್ಪನನ್ನೇ ನೆನೆಸ್ಕೊಳ್ಳೋದು, ನಾವು ನಮ್ಮ ನಮ್ಮ ಅಪ್ಪನ ನಾವು ನೆನೆಸ್ಕೋಬೇಕು. ನಿರೂಪಣೆ ಮಾಡಿದಾಗ ಅವ್ರ ಅಪ್ಪನ ಹೆಸರು ಹೇಳಿದ್ರ ಒಬ್ಬ ಅಕ್ಕ, ನಮ್ಮ ಅಪ್ಪನ ಹೆಸರು ಮಲ್ಲಪ್ಪ. ಮಲ್ಲಪ್ಪ ನನಗೇನ್ ಹೇಳ್ಬೇಕಾಗಿತ್ತು ಅದು ಹೇಳದಿದ್ರೆ ಬಹುಶಃ ನಾ ಇವತ್ತ ಈ ವೇದಿಕೆ ಮೇಲೆ ಡಾಕ್ಟರ್ ಬರಗೂರ್ ಸರ್ ಅಂತ ಹಿರಿಯರ ಮಧ್ಯದಲ್ಲಿ ನಿಂತು ಮಾತಾಡ್ತಿದ್ದಿಲ್ಲ. ಅದಕ್ಕೆ ಅಪ್ಪನನ್ನ ನಾವು ನೆನೆಸ್ಬೇಕು, ಅವನು ನೆನೆಸ್ಬೇಕು. ಅದಕ್ಕೆ ಅಪ್ಪನನ್ನ ನೆನೆಸಿದ ಆ ತಾಯಂದಿರಿಗೆ ನಿಮ್ಮೆಲ್ಲರಿಗೂ ನಾನು ಅವ್ರ ಸ್ಮರಣಾರ್ಥ ನಾವು ಕೌರವ ಓದುದು, ನಮ್ಮ ಅಪ್ಪನನ್ನ ಇಲ್ಲಿಗೆ ಬೆಳೆಸದ ಹ್ಯಾಂಗ ಅನ್ನೋದು ನಾವು ಕೌರವ ಓದ್ದೇವು ಅಂದ್ರ ಸಾಕು, ಅದು ಸಾರ್ಥಕತೆ. ನಮ್ಮ ಅಪ್ಪನನ್ನ ನೆನೆಯಕ್ಕೆ ನಮಗೊಂದು ಅವಕಾಶ ಮಾಡಿಕೊಟ್ಟಂತ ಈ ಕವಿಗೋಷ್ಠಿಯ ಸಂಘಟನೆಯ ತಾಯಂದಿರಿಗೂ ಎಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಾ ಕವಿಗೋಷ್ಠಿ ಗುರುಗಳ ಮಾತಾಡಿಲ್ಲ ಇನ್ನ ಹೋಗಿ ಬರ್ರಿ, ಬಹಳ ಸಂತೋಷ. ಸಿದ್ದರಾಮ್ ಬಿರಾದಾರ್ ಅವರು ಬಹಳ ದೊಡ್ಡ ಸಾಹಿತಿಗಳು, ನಮ್ಮ ಬರಂಗಿಮಠ ಗುರುಗಳು ಬಹಳ ದೊಡ್ಡ ಹೋರಾಟಗಾರರು, ಅವರು ಕೂಡ ಸಾಹಿತ್ಯ ಚಿಂತಕರು. ಆ ನಾವು ಒಂದಿಷ್ಟು ಅವ್ರ ಜೋಡಿ ವಿಷಯ ಹಂಚ್ಕೋಬೇಕಂತೇಳಿ ಅವರ ಅವಶ್ಯಕತೆ ನಮಗೆ ನೀವು ಹೋಗ್ಬೋದು. ಆ ಈ ವಿಷಯದಲ್ಲಿ ನಾನು ಬಹಳಷ್ಟು ಜನ ನೀವು ಕವನ ಓದ್ಬೇಕು ಅಂತ ಬಂದಿರಿ. ನನಗೆ ಇವ್ರು ಮಾತಾಡಂತ ಹೇಳಿದ್ರು, ನಾ ಮಾತಾಡ್ಬೇಕಂತ ಬಂದಿಲ್ಲ. ಆಕ್ಚುಲಿ ಮಾತಾಡಂತ ಹೇಳಿದ್ರು, ಅದಕ್ಕೆ ನಾವು ಒಂದಿಷ್ಟು ಮಾತಾಡ್ತೀನಿ. ನೀವು ಅದನ್ನು ನೀವು ಮಾತಾಡಂದ್ರೆ ಮಾತಾಡ್ತೀನಿ. ಏನ್ ಮಾತಾಡ್ಬೇಕಾಗ್ಯದ ಅಂತಂದ್ರೆ, ನಾವು ಇವತ್ತ ಕಾವ್ಯಕ್ಕೆ ಎಷ್ಟು ಶಕ್ತಿ ಐತಿ ಅನ್ನೋದು. ಕಾವ್ಯ ಬರ್ದಾವ ಕಾವ್ಯ ಬರ್ದಾವ ಸಾಯ್ತಾನ, ಕಾವ್ಯ ಉಳಿತದ. ಕಾವ್ಯಕ್ಕ ಶಕ್ತಿ ಅದ. ಕಾವ್ಯ ಕಾವ್ಯ ಬರ್ದವಕ್ಕಿಂತ ದೊಡ್ಡದು. ಕಾವ್ಯಕ್ಕ ಜೀವಂತಿಕೆ ಇರ್ತದೆ ಅನ್ನೋದಕ್ಕ ನಮಗೆ ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಘಟನೆಯನ್ನು ನೆನೆಸಿಕೊಳ್ಳಿ ನೀವು. ಈ ದೇಶದ ಸ್ವಾತಂತ್ರ್ಯ ಸಂಗ್ರಾಮ ಒಂದು ಕಾವ್ಯದ ವೇದಿಕೆ ಮೇಲೆ ಈ ದೇಶಕ್ಕೆ ಸ್ವಾತಂತ್ರ್ಯ ಶಕ್ತಿ. ಬಂಕಿಂ ಚಂದ್ರ ಚಟರ್ಜಿಯವರ ಆನಂದಮಠ ಕಾದಂಬರಿಯ ಒಂದು ಸಾಲು ಯಾವಾಗ ಅದು? ಬಂಕಿಂ ಚಂದ್ರ ಚಟರ್ಜಿಯವರ ಆನಂದಮಠ ಕಾದಂಬರಿಯ ಒಂದು ಸಾಲು ಈ ದೇಶದ ಆಗಿನ ಈ ದೇಶದ ಆಗಿನ ಕಾಲದ ಮೂವತ್ತು ಕೋಟಿ ಜನರನ್ನು ಒಂದು ವೇದಿಕೆಗೆ ತಂತು. ಅದು ಕಾವ್ಯಕ್ಕೆ ಇರುವಂತ ಶಕ್ತಿ. ವಂದೇ ಮಾತರಂ ಗೀತೆ, ವಂದೇ ಮಾತರಂ ಗೀತೆ ಆಗಿನ ಕಾಲದ ಮೂವತ್ತು ಕೋಟಿ ಜನರನ್ನ ಒಂದೇ ವೇದಿಕೆ ಮೇಲೆ ತಂತಲ್ಲ, ಅದು ಕಾವ್ಯಕ್ಕಿರುವಂತ ಶಕ್ತಿ. ಈ ನಾಡಿನಲ್ಲಿ ಕಾವ್ಯ ಬರೆದವ್ರು ಹೆಂಗದಾರ ಅಂದ್ರೆ ಈ ನಾಡಿನಲ್ಲಿ ಅಂತನ್ನೋದಕ್ಕ ನನ್ಗೆ ಇವತ್ತ ಈ ಒಂದು ವೈಚಾರಿಕ ವಿಚಾರ ಹೇಳ್ಬೇಕಾದಾಗ, ಬಹುತ್ವದ ವಿಚಾರ ಹೇಳ್ಬೇಕಾದಾಗ ನನ್ನ ನೆನಪಾಗ್ತದೆ. ಒಬ್ಬ ಈ ನಾಡಿನ ಕವಿ ಹೇಳ್ತಾನೆ, ನಾನು ಒಬ್ಬ ಹಿಂದುವಿನಲ್ಲಿ ಮನುಷ್ಯನನ್ನು ಕಾಣುತ್ತೇನೆ, ನಾನು ಒಬ್ಬ ಮುಸ್ಲಿಮನಲ್ಲಿ ಮನುಷ್ಯನನ್ನು ಕಾಣುತ್ತೇನೆ, ನಾನು ಒಬ್ಬ ಕ್ರಿಶ್ಚಿಯನ್ನಲ್ಲಿ ಮನುಷ್ಯನನ್ನು ಕಾಣುತ್ತೇನೆ. ಏನ್ರಿ, ಹಿಂದೂ ಮನುಷ್ಯ ಅಲ್ಲನು? ಅಲ್ಲ, ಹಿಂದೂ ಹಿಂದೂ ಆಗಿದ್ದಾನೆ, ಮುಸ್ಲಿಂ ಮುಸ್ಲಿಂ ಆಗಿದ್ದಾನೆ, ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಆಗಿದ್ದಾನೆ. ಆ ಮೂರು ಜನರಲ್ಲಿ ಮನುಷ್ಯನನ್ನು ಕಾಣ್ತೇನೆ ಅನ್ನುವಂಥ ಸಂದೇಶವನ್ನು ಕೊಡ್ತಾನಲ್ಲ ಅವ ಕವಿ. ಅದು ಕಾವ್ಯಕ್ಕಿರುವಂತ ಶಕ್ತಿ. ಯಾರು ಆ ಕವಿ? ಈ ನೆಲದ ಕವಿ. ಅವನೇ ನಾವು ಮಾಡ್ತೇವೆ. ಬಹಳ ದೊಡ್ಡ ಹೆಸರಿನ ಕವಿ, ಇನ್ನ ಬದುಕ್ಯಾರ. ನಮಗ್ ಕುವೆಂಪು ಗೊತ್ತದಾರ, ಬೇಂದ್ರೆ ಗೊತ್ತದಾರ, ಜಾನ್ ಮಿಲ್ಟನ್ ಗೊತ್ತದಾರ. ಆದ್ರ ನೋಡ್ರಿ, ರಂಜಾನ್ ದರ್ಗಾ ಅಂತ ಈ ಜಿಲ್ಲಾದವರ ಒಬ್ಬ ಕವಿಗಳು ಆ ಸಂದೇಶವನ್ನು ಕೊಡ್ತಾರ. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿಗೂ ಒಂದೇ ಭಾರತ ಮಂದಿರ. ನಮ್ಮ ಭಾರತಕ್ಕೆ ಜಾತಿಗೊಂದು ಮಂದಿರ, ಜಾತಿಗೊಂದು ಮಸೀದಿ, ಜಾತಿಗೊಂದು ಮತ್ತೊಂದು ಗುಡಿ ಅದಾವು. ಆದ್ರ ಈ ನಾಡಿನ ಒಬ್ಬ ಶ್ರೇಷ್ಠ ಮಕ್ಕಳ ಕವಿ ಅವರು ತೀರ್ಕೊಂಡಾರ. ಆದ್ರ ಅವ್ರ ಕಾವ್ಯ ಬದುಕ್ಯದ. ಕಾವ್ಯಕ್ಕ ಸಾವಿಲ್ಲ, ಕವಿಗೆ ಸಾವದ. ಕಾವ್ಯಕ್ಕ ಸಾವಿಲ್ಲ, ಕವಿಗೆ ಸಾವದ. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿ ಒಂದೇ ಭಾರತ ಮಂದಿರ. ಯಾರ್ದಿದು ಕವನ? ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರಿ ಒಂದೇ ಭಾರತ ಮಂದಿರ. ಶಂಕು ಬಿರಾದಾರ ಬರೆದ ಕವನದ ಸಾಲುಗಳು ಇವತ್ತು ನಮ್ಮ ದೇಶದ ಪಾರ್ಲಿಮೆಂಟ್ನಾಗ ಬರಿಬೇಕಾದಂಥ ಸಾಲುಗಳು. ಅಂತ ಶಕ್ತಿ ಈ ಕಾವ್ಯಕ್ಕದ. ಅಂತ ಒಂದು ಅಪ್ಪಂದಿರನ್ನ ನೆನೆಯುವ ಕವಿಗೋಷ್ಠಿಯ ಉದ್ಘಾಟನೆಯನ್ನು ಮಾಡಕ್ ನನಗೆ ಹಚ್ಚಿದ ನಿಮಿತ್ತ ನಾನು ಈ ಕಾವ್ಯ ಅಂತಂದ್ರೆ ಒಂದು ಯೋಗ ಇದ್ದಂಗ. ಕಾವ್ಯ ಅಷ್ಟು ಸುಲಭವಾಗಿ ಬರಂಗಿಲ್ಲ. ನಾ ಕವನ ಬರ್ದೀನಿ, ನಾ ಹತ್ತು ಸಾವಿರ ಕವನ ಬರ್ದೀನಿ, ಎರಡು ನೋಟ್ಬುಕ್ ತುಂಬ್ಯಾವತ್ತ ನಾವು ನಿಮ್ಗೆ ಯಾರಾದ್ರೂ ಹೇಳಿದ್ರ, ನಾ ಬಹಳಷ್ಟು ಕವಿಗೋಷ್ಠಿಗಳು ಭಾಗವಹಿಸೀನಿ ಅಂತ ನಿಮ್ಗೆ ಯಾರಾದ್ರೂ ಅಂದ್ರ, ಕಾವ್ಯ ಅಷ್ಟು ಸುಲಭವಾಗಿ ಬರಂಗಿಲ್ಲ. ಹಾಲು ಕರಿಬೇಕು, ಹಾಲು ಕಾಸಬೇಕು, ಹೆಪ್ಪ ಹಾಕಬೇಕು, ಮೊಸರು ಮಾಡಬೇಕು, ಗಡಿಗೆ ಇಡಬೇಕು, ಕಡಗೋಲು ಕಟ್ಟಬೇಕು, ಹಗ್ಗ ಜಗ್ಗಬೇಕು. ಕಟ್ಟದಾಗ ಬ್ಯಾಂಡಿ ಬರ್ತದೆ, ಬ್ಯಾಂಡಿ ಬರ್ತದೆ. ಇಷ್ಟೆಲ್ಲ ಪ್ರಕ್ರಿಯೆ ಆದಾಗ ಆ ಬ್ಯಾಂಡಿಗತೆ ಕಾವ್ಯ ಹುಟ್ಟುತ್ತದೆ. ಕಾವ್ಯ ಹಂಗ ಹುಟ್ಟಂಗಿಲ್ಲ, ಅದು ಕಾವ್ಯ ಹಂಗ ಹುಟ್ಟಂಗಿಲ್ಲ. ಅಕಸ್ಮಾತ್ ಕಾವ್ಯ ಹಂಗ ಹುಟ್ಟಿತು ಅಂದ್ರ ನಾ ಸಾವಿರ ಕೋತ ಬರ್ದಿನಿ ಅಂತ ಹೇಳ್ತಾರ ನೋಡಿ, ಯಾರೋ ಹೇಳ್ತಿರ್ತಾರ, ನಾವೊಂದ್ ಸಾವಿರ ಬರ್ದೀನಿ ಹಿಂಗ್ ಕೂತ್ ಕೂತಲೇ ಬರಿತೀನಿ ಅಂತ ಹೇಳ್ತಿರ್ತಾರ. ಕಾವ್ಯ ಹೆಂಗಿರ್ಬೇಕು ಅಂತಂದ್ರ ಮಜ್ಜಿಗೆ ಒಳಗಿನ ಬೆಣ್ಣೆ ಕಟ್ಟದಂಗ ಬೆಣ್ಣೆ ಬರ್ತದಲ್ಲ, ಹಂಗ ಕಾವ್ಯ ಬಂದಾಗ ಗಟ್ಟಿತನ ಇಳಿತದೆ. ಅದಕ್ಕೆ ಇವತ್ತು ಕುವೆಂಪು ಅವರು ನಮ್ಮ ಒಂದು ನಾಡಿನ ಶ್ರೇಷ್ಠ ಕವಿಗಳಾಗ್ತಾರ, ಬೇಂದ್ರೆಯವರು ಕವಿಗಳಾಗ್ತಾರ. ಒಬ್ರು ಹೇಳ್ತಾರ, ಬಂದೂಕಿನ ನಳಿಕೆಯಲ್ಲಿ ಗುಬ್ಬಿ ಗೂಡು ಕಟ್ಟುತ್ತವೆ. ಏನಿದರ ಸಂದೇಶ?
ಬಂದೂಕ್ ಎದಕ್ಕಿರ್ತಾವ್ರಿ? ನಿಮ್ಗೆ ನಾವು ಹೊಡೆಯುದು, ನಮಗೆ ನೀವು ಹೊಡೆಯುದು, ನಿಮ್ಮ ದೇಶಕ್ಕೆ ನಾವು ಹೊಡೆಯುದು, ನಮ್ಮ ದೇಶಕ್ಕೆ ನೀವು ಹೊಡೆಯುದು ಅಂತ ಹೇಳಿ ಒಬ್ಬರ ನಡುವೆ ಒಬ್ಬರು ಜಗಳ ಹಚ್ಚಕ್ ಬಂದೂಕುಗಳಿರ್ತಾವು. ಆ ಕವಿ ಹೇಳ್ತಾನ, ಬಂದೂಕಿನ ಬಂದೂಕಿನ ಕೊಳವೆಯಲ್ಲಿ ಗುಬ್ಬಿ ಗೂಡು ಕಟ್ಟುತ್ತವೆ. ಎಂತ ಸಂದೇಶ ಐತಲ್ಲ ಇದು. ಬಂದೂಕಿನ ಕೊಳವೆಯಾಗ ಗುಬ್ಬಿ ಗೂಡು ಕಟ್ಟುದಂದ್ರೆ ಅರ್ಥ ಆಗ್ಯದ ನಿಮ್ಗೆ. ಆ ಬಂದೂಕ ತೆಗೆದು ಶಾಂತತೆಯನ್ನು ಸಾರುವಂತ ಒಂದು ವಿಚಾರ ಆ ಕವನದಲ್ಲಿ ಐತಿ. ಹಂಗ ನಮ್ಮ ಕಾವ್ಯಕ್ಕೆ ಶಕ್ತಿ ಇರಬೇಕು ಅನ್ನುವಂಥ ವಿಚಾರವನ್ನ ಈ ನಾಡಿನ ಕವಿಗಳಲ್ಲಿ ಹೇಳ್ತಾ, ನನಗೊಂದು ಮಾತು ನೆನಪಾಯ್ತು. ತಗಳೆ ಹೇಳಿದ ಕೂಡಲೇ, ಧರ್ಮ ಜಾತಿ ಎಲ್ಲಾ ನೆಲೆಯಾಗಿದ್ರ ದೇಶ ಛಿದ್ರ. ನಮ್ದು ಇಂಥ ಧರ್ಮ, ನಂದು ಅಂತ ಧರ್ಮ, ಅವನು ಆ ಧರ್ಮ ಅಂತ ನಾವು ಅಂದ್ಕೊಂಡೇವಂದ್ರ ದೇಶ ಛಿದ್ರ. ಧರ್ಮ ಜಾತಿ ಎಲ್ಲಾ ನೆಲೆಯಾಗಿದ್ರ ದೇಶ ಛಿದ್ರ. ಒಂದೇ ಮಾತ್ರ ಒಂದೇ ಇದ್ರ ದೇಶ ಭದ್ರ. ಇದು ಕಾವ್ಯಕ್ಕಿರುವಂತ ಶಕ್ತಿ. ಇದು ನನ್ನ ಒಂದು ಕಾವ್ಯದ ಒಂದು ಸಾಲ ನನ್ನ ಈ ಸಂದರ್ಭದಲ್ಲಿ ನೆನಪಾಯ್ತು. ನಾನು ಕಾವ್ಯದ ಬಗ್ಗೆ ಮಾತಾಡ್ಬೇಕು ಅಂತೇಳಿ ಒಂದಿಷ್ಟು ಅಂದಿನಿ. ಟೈಮ್ ಆಯ್ತಂದ್ರೆ ಮಾತಾಡ್ತೀನಿ. ಬಹಳಷ್ಟು ಜನ ಕವಿಗಳ ಕವನ ನಾ ಕೇಳ್ಕೊಬೇಕಂತ ಹೇಳಿ ಬಂದೀನಿ. ಆ ಕಾವ್ಯ ಅಂದ್ರೆ ಯೋಗ್ಯತೆ ಇರಬೇಕು ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಕಾವ್ಯ ನಮ್ಮ ಮನಸ್ಸನ್ನ ಕೆದಕಬೇಕು. ಬರಿತೀನಿ ಬರಿತೀನಿ ಅಂದ್ರೆ ಕಾವ್ಯ ಹುಟ್ಟಂಗಿಲ್ಲ, ಹುಟ್ಟತದ. ಬಹಳಷ್ಟು ಭೂಮಿಯೊಳಗೆ ಬಾ ಎಷ್ಟು ಜನ ಕವಿಗಳು ಬರೆದಿಲ್ಲ, ಈ ಈ ನಾಡಿನೊಳಗೆ ಎಷ್ಟು ಜನ ಕಾವ್ಯಗಳು ಬರೆದಿಲ್ಲ. ಈ ಎಲ್ಲ ಕಾವ್ಯಗಳು ಯಾಕೆ ಅಲ್ಲೇ ಉಳಿದಾವು? ಕೆಲವೇ ಜನರ ಕಾವ್ಯಗಳು, ರವೀಂದ್ರನಾಥ್ ಠಾಕೂರರ ಕಾವ್ಯ ಇವತ್ತು ನಮ್ಮ ದೇಶದ ರಾಷ್ಟ್ರಗೀತೆ ಆಗ್ತದೆ ಅಂತಂದ್ರ ಆ ಕಾವ್ಯಕ್ಕಿರುವ ಶಕ್ತಿ, ಇಡೀ ಜಗತ್ತನ್ನ ಒಂದು ಮಾಡುವ ಶಕ್ತಿ ಆ ಕಾವ್ಯಕ್ಕೈತಲ್ಲ. ಹಂಗ ನಾವು ಕಾವ್ಯವನ್ನ ಎಲ್ಲರೂ ಹಂಗಾಗಕ್ಕಾಗಲ್ಲ. ಆದ್ರೂ ನಮ್ಮ ಕಾವ್ಯಕ್ಕೆ ಹೊಸತನ ಇರಬೇಕು, ಶಕ್ತಿ ಇರಬೇಕು. ನಮ್ಮ ಒಂದು ಕಾವ್ಯದಲ್ಲಿ ಆ ಕಾಲಘಟ್ಟವನ್ನು ನಾವು ಗುರುತಿಸಬೇಕು. ನಮ್ಮ ಕಾವ್ಯ ಯಾವಾಗ ನಾವು ಸಾಯ್ತೇವು, ನಾವು ಸಾಯ್ತೇವು, ಆದ್ರೆ ಕಾವ್ಯ ಜೀವಂತ ಉಳಿಬೇಕು. ಕಾವ್ಯ ಜೀವಂತ ಉಳಿಬೇಕು ಅಂತಂದ್ರ ಕವಿ ಸಾಯ್ತಾನ, ಕಾವ್ಯ ಜೀವಂತ ಉಳಿತದ. ಅಂತ ಕಾವ್ಯವನ್ನ ರಚಿಸುವಂತ ನಾವು ನೀವೆಲ್ಲರೂ ಎಲ್ಲರೂ ಅಂತ ಕಾವ್ಯ ಕವಿಗಳಾಗಬೇಕಂತೇನಿಲ್ಲ. ಆದ್ರೂ ಆ ದಿಶೆಯಲ್ಲಿ ನಾವು ಒಂದಿಷ್ಟು ಬಹಳಷ್ಟು ಅನುಭವ ಅನುಭವ ಮುಖಾಮುಖಿ ಆಗ್ಬೇಕು. ನಮಗೆ ಸಮಸ್ಯೆಗಳು ಮುಖಾಮುಖಿ ಆಗ್ಬೇಕು ಅಂದ್ರೆ ಬಹುಶಃ ನಮಗೆ ಕಾವ್ಯ ಹುಟ್ಟುತ್ತದ. ಸಮಸ್ಯೆಗಳು ಮುಖಾಮುಖಿ ಆಗದೆ ಇದ್ರೆ, ನಾ ಕವನ ಬರಿಬೇಕಂದ್ರೆ ನಾನು ಒಂದು ಮೂರು ಕವನ ಸಂಕಲನ ಬರೆದೆ, ಒಂದು ಕವನ ಸಂಕಲನ ಸುಟ್ರು. ಯಾಕೆ ಇಲ್ಲಿ ಹೇಳ್ತೀನಿ ಅಂತಂದ್ರ, ಮುಜಾಹಿದ್ದೀನ್, ಬಹುಶಃ ಇದು ನೀವು ಗಮನಿಸಿರಿ. ಮುಜಾಹಿದ್ದೀನ್ ಅಂದ್ರೆ ಏನು, ಅದು ಎಲ್ಲಿ ಐತಿ, ಅದು ಯಾವ ದೇಶದಾಗ ಐತಿ, ಅದ್ರ ಹೆಸರು ಇಟ್ಟಿದ್ದಕ್ಕ ಆ ಕವನ ಸಂಕಲನ ನಂದು ಇಪ್ಪತ್ತು ವರ್ಷದಿಂದ ಸುಟ್ಟು ಹಾಕಿದ್ರು.
ನಾನು ನನ್ನ ನೌಕರಿ ಉಳಿಸಿಕೊಳ್ಳೋ ಸಲಿಂದ, ನಾನು ವಿಚಾರದಿಂದ ಬದಲಾಗೋ ಸಲಿಂದ ಅದ್ರ ಹೆಸರನ್ನ ಬೇರೆ ಮಾಡಿದೆ. ಮತ್ತು ಅದಕ್ಕೆ ಬೇರೆ ಇತಿಹಾಸ ಬರೆದಿಟ್ಟ ಸತ್ಯ ಇವುಗಳ ಬಗ್ಗೆ ಅದರಲ್ಲಿ ಬಹಳ ಚರ್ಚೆ ಆಯಿತು. ಅಂತ ಕಾವ್ಯ ಒಂದಿಷ್ಟು ನಮ್ಮ ಹೃದಯದಿಂದ ಬಂದ್ರ ಕಾವ್ಯಕ್ಕೆ ಶಕ್ತಿ ಅದೇ. ನಮ್ಮ ಹೃದಯದಿಂದ ಕಾವ್ಯ ಬರಬೇಕು, ಮುಖಾಮುಖಿ ಆಗಬೇಕು. ಕವನ ಮತ್ತು ಕವಿ ಒಂದೊಂದು ಸ್ವಲ್ಪ ನಾವು ಮುಖಾಮುಖಿ ಆದಾಗ ನಮ್ಮ ಹೃದಯದಿಂದ ಅಂತ ಕಾವ್ಯ ಬರ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಈ ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಸ್ವಲ್ಪ ತಡ ಮಾಡಿ ಬಂದೆ. ನಾನು ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ದಾದ್ರೂ ನನಗಿನ್ನ ಕಾರ್ಯಕ್ರಮ ಮುಗಿದಿಲ್ಲ ಅಂತ ಹೇಳಿ ನಮ್ಮ ಪ್ರಕಾಶ್ ಜಾಗೀರ್ದಾರ್ ಹೇಳಿದ್ರು. ಬಹಳ ಬಹಳ ಅದ್ಭುತವಾಗಿ ಕಾವ್ಯವನ್ನು ಬರೆಯುವಂತ ಪ್ರಕಾಶ್ ಜಾಗೀರ್ದಾರ ನನಗೆ ಮೊದಲು ಸಿಕ್ಕರು ಇಲ್ಲಿ. ಅವರ ಕಾವ್ಯ ನಾನು ಆಗಿನಿಂದ ನೋಡ್ಕೊಂತ ಬಂದೀನಿ. ಆಗಿನ ಕಾಲದಾಗ ತುಷಾರದೊಳಗ ಮತ್ತು ಬೇರೆ ಬೇರೆ ಪತ್ರಿಕೆ ಒಳಗೆ ಬರ್ತಿದ್ದು. ಅವರ ಕಾವ್ಯ ನನಗೆ ಬಹಳ ಖುಷಿ ಪಟ್ಟದ. ಇಲ್ಲಿ ಚಲೋ ಚಲೋ ಕವನ ಬರೆಯುವಂತ ಹಿರಿಯರು ಬಂದಿರಿ. ಮತ್ತು ನಮ್ಮ ಬರಗೂರು ಸರ್ ಅಂತ ಅದಾರ, ನಮ್ಮ ರಾಜೇಂದ್ರ ಪಾಟೀಲ್ ಸರ್, ಇಡೀ ನಮ್ಮ ಕರ್ನಾಟಕದೊಳಗ ಸಂಯುಕ್ತ ಕರ್ನಾಟಕ ಪತ್ರಿಕೆ ಅಂತಂದ್ರ ಉತ್ತರ ಕರ್ನಾಟಕವನ್ನ ಪ್ರತಿನಿಧಿಸುವ ಪತ್ರಿಕೆ. ಉತ್ತರ ಕರ್ನಾಟಕದ ಏನಾದರೂ ಲೇಖನಗಳು, ಉತ್ತರ ಕರ್ನಾಟಕದ ಏನಾದರೂ ಕಾವ್ಯ, ಉತ್ತರ ಕರ್ನಾಟಕದ ಏನಾದರೂ ವಿಚಾರಗಳು ಪತ್ರಿಕೆಯೊಳಗ ಈ ಹದಿನೈದು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಬರ್ಬೇಕಾದ್ರ ಅಲ್ಲಿ ನಮ್ಮವರು ಒಬ್ಬರಿದ್ರು, ಅವರೇ ರಾಜೇಂದ್ರ ಪಾಟೀಲ್. ವೇದಿಕೆ ಮೇಲೆ ಇವತ್ತಿನ ಅವರ ಅಧ್ಯಕ್ಷತೆಯಲ್ಲಿ ನಮ್ಮ ಈ ಕವಿಗೋಷ್ಠಿ ನಡೀತದ. ಅಂತ ರಾಜೇಂದ್ರ ಪಾಟೀಲರ ಬರಹದಲ್ಲಿ ಕಾವ್ಯದಲ್ಲಿ ಎಂತ ಅದ್ಭುತ ಶಕ್ತಿ ಐತೆ ಅಂತಂದ್ರ ಅವ್ರ ಮಾತನ್ನ ಕೇಳೋದ್ರ ಮುಖಾಂತರ, ಅವರ ವಿಚಾರಗಳನ್ನು ಓದೋದ್ರ ಮುಖಾಂತರ ನಾವು ಅವರನ್ನ ಪರಿಚಯ ಮಾಡಿಕೊಳ್ಳೋಣ ಅನ್ನುವಂಥ ಮಾತನ್ನ ಇಲ್ಲಿ ಸೇರಿದಂತ ಕೆಲವೊಂದು ಜನ ಕವಿಗಳು, ಬಹಳ ಚಲೋ ಬರೀ ಕವಿಗಳು, ನಾ ಹೆಸರು ನೋಡಿದೆ, ಇಡೀ ನಮ್ಮ ಕರ್ನಾಟಕದ ಬಹಳಷ್ಟು ದಿಕ್ಕಿನಲ್ಲಿ ಬೇರೆ ಬೇರೆ ಕವಿಗಳು ಬಂದಿರಿ. ನಿಮ್ಮ ಕವನಗಳನ್ನ ನಾನು ಕೇಳಬೇಕು ಅನ್ನುವಂತ ಒಂದು ಅಪೇಕ್ಷೆ ನನಗೆ ಬಹಳ ಅದ. ನಾನು ಇತ್ತೀಚೆಗೆ ಕವನ ಬರೀದ್ ಬಿಟ್ಟಿನಿ, ಕರೆ ಹೇಳ್ಬೇಕಂದ್ರ ಕವನ ಬರೀದ್ ಬಿಟ್ಟಿನಿ. ಯಾಕಂತಂದ್ರೆ ಅದಕ್ಕೊಂದು ಬೇರೆ ಕಾರಣ ಅದ. ನೀವೆಲ್ಲ ಕವನ ಬರ್ದಿಲ್ಲ, ನಿಮ್ಮ ಕವನವನ್ನು ಕೇಳಬೇಕು, ಅದನ್ನ ಆಸ್ವಾದಿಸಬೇಕು ಅನ್ನುವಂಥ ಆಸೆಯಿಂದ ನಾನು ಬಂದೀನಿ. ದಯವಿಟ್ಟು ನಿಮ್ಮ ಕವನವನ್ನು ಕೇಳಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಡ್ಬೇಕಂತ ಹೇಳಿ ನಾ ಈ ಕಾರ್ಯಕ್ರಮವನ್ನು ಸಂಕ್ಷಿಪ್ತವಾಗಿ ಉದ್ಘಾಟನೆ ಮಾಡಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.